68, 189.
ಊಟ ಮಾಡಕ್ಕೆ ಎಲ್ಲ ತಂದಿಟ್ಟಾರ ನೋಡ್ರಿ ಅವ್ರು. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ತಿಮ್ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಿ. ನಿನ್ನೆ ಯಾಕರೆ ಹೋದ ಹಿಂಗೆ ಅನಸ್ಲತ್ತದ ನೋಡ್ರಿ ನನ್ನ ಜೀವ. ಅಷ್ಟು ಆರಾಮ್ ತಪ್ಪು ಬಿಟ್ಟದ್ರಿ. ಹೊಟ್ಟೆ ಅನ್ನೋದು ಫುಲ್ ಹಿಂಗೆ ಬಾತಿ ಫುಲ್ ತ್ರಾಸ ಕೊಡ್ಲತ್ತದ, ಚಳಿ ಚಳಿ ಹತ್ತದಂಗೆ ಅಲತ್ತದ ನೋಡಿ. ಉಲ್ಟಾ ಜಾಕೆಟ್ ಹಾಕೊಂಡಿನಿ ಗರ್ಮಿ ಟೈಮ್ನಾಗ. ಮ್ಯಾಗಿನ ಜ್ವರ ಬಂದ್ಬಿಟ್ಟವ್ರಿ ಫ್ರೆಂಡ್ಸ್ ನನಗೆ.
8 16, 17.
ಇಷ್ಟು ಒದ್ದಾಡೀನಿ ರಾತ್ರಿ ಒಳಗ ನಾ. ಇಲ್ಲ ಚಿಕ್ಕ, ಇವ್ರಿಗೆ ಗೊತ್ತ ನೋಡ್ರಿ, ಅಷ್ಟು ತ್ರಾಸ ಅಲತ್ತಿತ್ತು. ನಾ ಮನ್ಕೊಂಡಿನಲ್ರಿ, ತಮ್ಮ ತಾವೇ ಎದ್ದು ಕೈಕಾಲು ಮುಖ ಅದು ತಕ್ಕೊಂಡು ಮಾಡ್ಕೊಂಡು, ಮನ್ಯಾಗ ಬಿಸ್ಕಿಟ್ ಅದು ಇತ್ತು, ತಾವೇ ತೊಗೊಂಡು ತಿಂದಾರ್ರಿ. ತಿಂದ ಕೆಸಿಂದ್ರ ನೋಡ್ರಿ ಓದ್ಕೋತ ಕೂತಾರ ಇಬ್ರು ಅವಾಗ ಏನು ಹಿಡ್ದು. ಮತ್ತು ಈಗ ನಾ ಎದ್ದೀನ್ರಿ. ಎದ್ದು
72, 73.
ಹಾಲು ಇಟ್ಟಿನ್ರಿ ಇಂಡಕ್ಷನ್ ಮ್ಯಾಗ, ಚಾಗಿ ಮಾಡ್ಬೇಕಂತ ಕೆಸಿನ. ಭಾಳ ದಿನ ಚಾ ಕುಡ್ದಿಲ್ಲ ಅಂತಲ್ಲ, ನಾನು ಕುಡ್ದಿಲ್ಲ, ಅದಕ್ಕೊಂದಿಷ್ಟು ಚಾ ಇಟ್ಟೀನಿ.
73, 74.
ಸೊ ಈಗ ಅವರಿಬ್ರು ಓದಿ ಏನು ಓದ್ಲತ್ತೀರಪ್ಪ ನೀವು ಅವಾಗ ಹಿಡಿದು?
ಮಲ್ಟಿಪ್ಲೈ.
ನೀ ಮಾಡಿ ಮಾಡಿ.
ಟೇಬಲ್ಸ್. ಈಗ ಮಮ್ಮ.
ಇವತ್ತು ಹೇಳಾದೆ ಬುಕ್ ತೊಗೊಂಡು ಕೂತಾರೆ. ಒಂದೊಂದ್ಸಲ ಭಾಳ ಶಾಣೆ ಇರ್ತಾರೆ, ಒಂದೊಂದ್ಸಲ ಅಟ್ ಚಾವ್ ಮಾಡ್ತಾರೆ.
ಈಗ ಮ್ಯಾಮ್ ಅಂದೇಳು ಮಲ್ಟಿಪ್ಲೈ ಕ್ವಶನ್ 20 ಮಾಡವ, ಡಿವೈಡ್ 10 ಮಾಡವ. ಈಗ ಡಿವೈಡ್ ನಾನು ನಿನ್ನೆ ಮಾಡಿದ್ದ. ಈಗ ನಾ ಇಲ್ಲಿ ತಳಗೆ ಸ್ಪೇಸ್ ಅದಂದ್ರೆ ನಾ ಮಲ್ಟಿಪ್ಲೈ ಮಾಡ್ತೀನಿ.
ಮಾಡಿ ಮಾಡಿ, ಇಬ್ರದ್ದು ಮಾಡಿ ನಾ ಚಾ ನೋಡಿ ಬರ್ತೀನಿ. ಹಾಲು ಗರಂ ಮಾಡಕ್ಕೆ ಇಟ್ಟಿನಿ. ರಾತ್ರಿ ತಂದಿದ್ವಿ ಅಲ್ರಿ, ಅವರೇ ಗರಂ ಮಾಡ್ಯಾರ. ನಾ ಏನು ಗರಂ ಮಾಡಿಲ್ರಿ, ನಾ ಏನೇನೋ ಮಾಡಿಲ್ರಿ ಫ್ರೆಂಡ್ಸ. ನಿನ್ನೆ ಮಷಿನ್ ಹಾಕಿ ಬಟ್ಟೆ ನೋಡ್ರಿ ಅಲ್ಲಿ ಅಲ್ಲೇ ಕುಂತಾವು. ನಿನ್ನೆ ಇವ್ರು ಮ್ಯಾಗಿ ಅದು ಮಾಡಿ ತಿಂದಿದ್ದು ಭಾಂಡೆ ಹಾಗೆ ಕೂತದ. ಇಲ್ಲಿ ಹಾಲು ಇಟ್ಟಿನ್ರಿ, ಹಾಲು ಹೊಡಿತಾವು ಏನು ಮಾಡ್ತಾವೋ ಗೊತ್ತೇ ಇಲ್ರಿ. ಈ ಹಾಲು ಹಿಂಗೆ ಆಗ್ಯದ್ರಿ ಈಗ. ಹಿಂಗೆ ಮೊಸರು ಮೊಸರು ಟೈಪ್ ಒಂದ್ ಜರ ಹೊಂಟದ. ಈ ಕಡೆ ಪೂರಾ ಹಾಲು ಹೊಡೆದಿಲ್ವಿ ರೀ, ಈ ಕಡೆ ಇದೂ ಆಗಿಲ್ರಿ. ಒಂದು ಒಂದು ಸಣ್ಣ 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 ದಾಣಿ ಆದಂಗೆ ಆಗಲ್ರಿ, ಹಂಗೆ ಆಗ್ಬಿಟ್ಟಾವ. ಪೂರಾ ನೋಡ್ತೀನಿ ರೀ ಇದು ಏನಾಗ್ಯದ ಅಂತ.
ಬರೀ ಚಾ ಕುಡ ಬರೀ ಚಾ ಕುಡ. ಬರೀ ಚಾ ಕುಡಿಯಮ್ಮಿ. ನಾನು ಮಮ್ಮಿ.
ಬರ್ರಿ ಚಾ ಕುಡಿಯಮ್ರಿ ಈಗ.
ಬರೀ ಚಾ ಕುಡಿಯಮ್ಮಿ.
ನೋಡ್ರಿ ಫ್ರೆಂಡ್ಸ್, ಈಗ ನೋಡ್ರಿ, ಮೊನ್ನೆ ನೋಡ್ರಿ ನಮ್ಮ ಮನ್ಯಾಗ ಬೋರ್ವೆಲ್ ಹೊಡ್ಸಿದಾರಲ್ರಿ. ಅದ್ರಾಗ ನೋಡ್ರಿ, ಫಸ್ಟ್ ದಿನ ಅಂತ ದಿನ ಹೊಡ್ಸಿದ ದಿನ ನೀರೇ ಬೀಳಲಾಗ್ಯದ, ಒಟ್ಟು ನೀರೇ ಹತ್ತಿಲ್ಲ ಅಂತ ಭಾಳ ಟೆನ್ಷನ್ ಆಗಿರಿ. ನಮ್ಮ ಮಾಮೂಲಿ ಭಾಳ ಬೇಜಾರು ಆಗಿತ್ತು, ಒಟ್ಟು ಸಿಟ್ಟು ಬಂದಿತ್ತು. ಯಾಕಂದ್ರೆ ಹೊಲ್ದಾಗೂ ಒಂದು ಸಲ ಹೊಡೆದ್ರೆ ನೀರು ಬಂದಿತ್ತು, ಸೆಕೆಂಡ್ ಟೈಮಿಗೆ ನೀರು ಬಂದಿತ್ತಲ್ರಿ. ಹಾಗೆ ಮನ್ಯಾಗೂ ಎಲ್ಲಿ ಹಿಂಗೆ ಐತೆ ಅಂತ ಕೇಸಿಂದ ಭಾಳ ಅಂದ್ರೆ ಭಾಳ ಟೆನ್ಷನ್ದಾಗ ಆಗಿಬಿಟ್ಟಿದ್ದಾರೆ ರೀ ಅವರು. ಸೊ ಮೊದಲನೇ ದಿನ ಅಂತೂ ಏನೋ ನೀರು ಹತ್ತಲಿಲ್ಲ, ಹಂಗೆ ಹಿಂಗೆ ಅಲ್ಲತ್ತಿರು. ಸೆಕೆಂಡ್ ಡೇ ಏನು ಮಾಡೋದು, ಹಗ್ಗದು ಹಾಕಿ ನೋಡ್ತಾರಂತಲ್ರಿ. ಹಾಗೆಲ್ಲ ಹಾಕಿ ಮಾಡಿ ನೋಡಿದ್ರೆ ಜರ ನೀರು ಹತ್ತು ಅಂತ್ರಿ. ಸೊ ಮತ್ತು ಇನ್ನೊಂದು 2 ದಿನ ಬಿಟ್ಟು ಮತ್ತೆ ಇನ್ನೂ ಟ್ರೈ ಮಾಡಿದಾರಲ್ರಿ. ತೋ ನೋಡ್ರಿ, ಹಗ್ಗ ಎಲ್ಲ ತೊಯ್ದಿತ್ತಂತ, ಚಂದ ನೀರು ಕಾಣಿಸ್ಲತ್ತೀವಂತ.
ಆಮೇಲೆ ಮೋಟ್ರ್ ಅದು ಎಲ್ಲ ತಂದು ಮಾಡ್ಕೇಸಿ ನೋಡ್ರಿ, ಈಗ ಹಚ್ಚಾರ. ಈಗ ಎಷ್ಟು ಚಂದ ನೀರು ಹೊಂಟಾವ ನೋಡ್ರಿ. ದೇವರು ಯಾವಾಗೂ ನೋಡ್ರಿ ನಂಬಿದವ್ರಿಗೆ ಬಿಡಲ್ಲ ಅಂತಾರಲ್ರಿ. ಒಟ್ಟು ಒಳ್ಳೆ ಮನಸ್ಸಿರ್ಬೇಕು, ಮಾಡ್ತೀನಿ ಅನ್ನೋದು ನೋಡ್ರಿ. ಇದ್ರ ಛಲ ಇತ್ತಲ್ರಿ, ಏನು ಭೀ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನೋಡೋದು ಇದಕ್ಕೆ ಅಂತಾರೆ ನೋಡ್ರಿ. ನಾ ಏನು ಹೇಳ್ಬೇಕಂತಲ್ಲತ್ತೀನಿ ಅದು ತಿಳ್ಕೊಂಡಾರ ಅಂತ ನನಗೆ ಅನ್ನಿಸ್ತದ ತಿಳ್ಕೊಳ್ಳೋರು. ತೋ ನನಗಂತೂ ಭಾಳ ಖುಷಿ ಆಗ್ಯದ, ಯಾಕಂದ್ರೆ ಈಗ ಮನೆ ಕಟ್ಲತ್ತೀವಲ್ರಿ, ನೀರಂತೂ ಬೇಕೇ ಬೇಕು ರೀ ಮನೆ ಕಟ್ಟಕ್ಕೆ. ಫ್ರೆಂಡ್ಸ, ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ.
ನೋಡ್ರಿ, ಇವ ಹ್ಯಾಂಗೆ ಕೂತಾನ ಇಲ್ಲಿ. ನಮ್ಮ ಇಕ್ಕಣ ಅಂದ್ರೆ ಭಾಂಡೆ ತೊಳಲಿಕತ್ತಾನ್ರಿ. ಇವ್ನು ಕಸ ಗುಡ್ಸೋ ಡ್ಯೂಟಿ ಅದ ರೀ ಇವತ್ತು. ಹಾಸಿಗೆ ಮಡ್ಚಿ ಕಸ ಗುಡ್ಸೋದು, ಅವಂದಂದ್ರೆ ಭಾಂಡೆ ತಿಕ್ಕೋದು. ಇಲ್ಲಿ ನೋಡ್ರಿ, ನಮ್ಮ ಇಕ್ಕಣಕ್ಕೆ ಭಾಂಡೆ ತಿಕ್ಕಬೇಡ, ಮಿಕ್ಕು ಚಿಕ್ಕಿ ತಿಕ್ತಾನೆ, ಕಸ ಗುಡ್ಸ್ಕೊಂಡರ್ ಭೀ ಕೇಳಲಾಗ್ಯಾನ. ನಾನು ಕಲಿತೀನಿ, ನಾನು ಕಲಿತೀನಿ ಅಂತ ಕೇಸಿನ. ನೀನು ಕಲಿತೀನಿ ಭಾಂಡೆ ತಿಕ್ಕದು, ಅವನಿಗೆ ತಿಕ್ತಿ ತಿಲ್ಲಕ್ ಹಚ್ತಿ ಅಂತಿಲ್ಲ ನೀ. ನೋಡ್ರಿ, ಇಬ್ಬರ ನಡು ಕಾಂಪಿಟೇಷನ್ ನಡೆದದ. ಛೇ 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 ಛೇ. ಬಾಂಡೆ ತಿಕ್ಕ ಸ್ಟೈಲ್ ನೋಡ್ರಿ ಅವಂದು. ನಾ ತಿಕ್ಕೋತೀನಿ ಬಿಡಪ್ಪ ರಾಜ.
ಈಗ ಹೇಗೆ ನೋಡ್ತಿ?
ಹಾಂ, ಚಂದಾಗೆ ಚಂದಾಗೆ, ಚಂದ ತಿಕ್ಕಿ, ಚಂದ ತಿಕ್ಕಿ.
भाई, खुद से बैठे तो पता नहीं यार, ऐसे धोएगा पता नहीं।
ನಮ್ಮ ಇಕ್ಕೊಂದು ಭಾಂಡೆ ತಿಕ್ಕ ಸ್ಟೈಲ್ ನೋಡ್ರಿ ಫ್ರೆಂಡ್ಸ್. ಅಗರ್ ಯಾರಿಗ್ರೆ ಭಾಂಡೆ ತಿಕ್ಕದ್ ಕಲಿಯೋದಿತ್ತಂದ್ರೆ Ambika Santosh kutumba ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಒಂದು ವೀಕ್ ಐತ್ರಿ, ನಿಮ್ಗೆಲ್ಲರಿಗೆ ಕಸ ಗುಡ್ಸೋದು, ಭಾಂಡೆ ತಿಕ್ಕೋದು, ಜಗಳ ಆಡೋದು ಎಲ್ಲನೂ ಚಿಕ್ಕು ಮಿಕ್ಕು ಕಲಸ್ಕೊಡ್ಲಕತ್ತಾರ್ರಿ. ಬೆಸ್ಟ್ ಬಾಯ್ ಹೇರಾರ ಇಬ್ರು.
All in one. ನೋಡಿ ಫ್ರೆಂಡ್ಸ್, ಮಮ್ಮಿ ಅಡಿಗೆ ಮಾಡ್ಲತ್ತ. ಮಮ್ಮಿ, ಏನು ಮಾಡ್ಲತ್ತಿದಿ?
ನಾನು ನೋಡ್ರಿ ಈಗ ತೊಗರಿ ಬೇಳೆ ಸಾರು ಮಾಡಕತ್ತೀನಿ ರೀ, ಮತ್ತಂದ್ರೆ ಅನ್ನ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಇದು ಇಷ್ಟೇ, ಇದಕ್ಕಿಂತ ಜಾಸ್ತಿ ರೀ ನೋಡಮ್ರಿ. ಸಂಜೆಗೆ ಚಪಾತಿ ಗಿಪಾತಿ ಏನಾರ ಮಾಡ್ತೀನಿ ರೀ. ಪಾಪ ಅವರು ಏನು ಮಾಡ್ಕೊಳತ್ತೀನಿ ಅವ್ರು ಅದೇ ಉಳ್ಳಾಕತ್ತಾರ ಇಬ್ರು. ಅವ್ರಿಗೂ ಏನಾರ ಮಾಡ್ಬೇಕಲ್ರಿ. ನಾನು ನಂದೇ ತ್ರಾಸ ಅಂತಂದ್ರೆ ಆಗಲ್ರಿ, ಹೌದಿಲ್ಲ? ಎದ್ದು ನಿಂದಿರ್ಬೇಕಾಗ್ತದೆ ರೀ ನಮ್ಮ ಸಲುವಾಗಿ, ಇಲ್ಲಾಂದ್ರೆ ಅಟ್ಲೀಸ್ಟ್ ಮಕ್ಕಳ ಸಲುವಾಗಿ ಎದ್ದು ನಿಂದಿರ್ಬೇಕೇ ಆಗ್ತದೆ. ಏನು ಜ್ವರ ಬರಲಿ, ಏನೇ ಬರಲಿ, ಏನೇ ಆಗಲಿ.
ನಾವು ನೋಡ್ರಿ ಗಾಯ್ಸ್, ಮಮ್ಮಿಗೆ ಅಂದಿದ್ವಿ ನೀರು ಕೆಲಸ ಮಾಡಬೇಡ ಮಾಡಬೇಡ. ನಾ ಕೇಳೀನಿ, ಮಮ್ಮಿ ನಿಂಗೆ ಆರಾಮಾಯ್ತು ಅಂದ್ರೆ ಮಮ್ಮಿ ಅನ್ಲತ್ತಾರ ಹ್ಞೂ ಆಯಿತು. ಈಗ ಆರಾಮ್ ತಪ್ತಲ್ಲ. ಕ್ಲಾಸ್ ತೋತೀನಿ ನಿಂದು. ಕ್ಲಾಸ್ ತೋತೀನಿ ನಾ.
ನಿಮ್ಮ ಅಪ್ಪೆ ತೊಗೊಂಡಿದ್ದು ಇನ್ನ ತನಕ ಕ್ಲಾಸ್, ನಾನು ನೀ ಕ್ಲಾಸ್ ತೊಗೋತೀನಿ.
ನಾನು ನಿನ್ನ ಮಗ ಇದ್ದೀನಿ, ತಗೋಬಾರ್ದೇನ?
ऐसे डालू?
ಓ.
ಇಲ್ಲ, ನೈ ನೈ ನೈ.
ಈಗ ಅವ ಹೊರಸೋತ ನನ್ನ ಕೈ.
तो यार, मैंने पहले ही बोला था आपको, आप सुनते नहीं हो। मैंने बोला ना, ऊपर को नीचे से जोड़ूंगा।
ಈಗ ನಾ ಬಟ್ಟೆ ಹಿಂಡಕತ್ತೀನಿ ಫ್ರೆಂಡ್ಸ್. ಈಗ ಸರ್ ಅವ್ರಿಬ್ರು ಒಂದೊಂದು ಬಕೆಟ್ ಹಿಂಡ್ ಕೊಟ್ರಿ ಮಷೀನಾಗಿಂದು.
ಏ, ಪೂರ ನಾನೇ ಹಿಂಡಿದ್ದ.
ನಾವೇ ಹಿಂಡಿಲ್ ಬಾವು.
ಏನ್ ಹಿಂಡನ್? ಬರೀ ನಾಲ್ಕೇ ನಾಲ್ಕೇ ತೆಗ್ದಿದ್, ನಾ ಪೂರ ತೆಗ್ದೀನಿ.
ನನಗೆ ಕೆಲಸ ಅದು.
ಕಿಸಿ ಮಾರ ನೋಡಿ ಗೈಸ್, ಮಲ್ಲತನ.
ಜಾಸ್ತಿ ಆಲತ್ತಿಲ್ಲ.
ನೋಡಿ, ಅದಕ್ಕೆ ಮಮ್ಮಿಗೆ ಪಾಣಿ ಹೊಡಿತಾಳೆ, ನನಗೆ ಆಲತ್ತದ. ಮಮ್ಮಿ, ನನ್ನ ಹೊಟ್ಟೆಗ ಅವು ಚುಹಗಳು ದೋಡ್ಲತ್ತವ, ರನ್ನಿಂಗ್ ಮಾಡ್ಲತ್ತವ, ರನ್ನಿಂಗ್ ಮಾಡ್ಲತ್ತವ.
ಇಲ್ಲಿ ನೋಡಿ, ರೈಸ್ ರೆಡಿ ಆಗ್ಬಿಟ್ಟದ. ಈಗ ಸಬನ್ ಕಿಸಂದಿಗೆ ಬ್ಯಾಳೆ ಪಾಣೆ ಹೊಡೆದು ಬಿಡ್ತೀನಿ. ಮಷಿನಾಗ ಬಟ್ಟೆನೂ ಹಾಕ್ಬಿಟ್ಟೇನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ. ಮಮ್ಮಿ, ನೀವು ನನ್ನ ಮಾತು ಕೇಳಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ನನ್ನ ಮಾತು ಕೇಳಲ್ಲ. ಹಾಂ ಮಮ್ಮಿ, ನಾ ಅಂತೀನಿ, ಪೇಪರ್ ಮುಗ್ದವ, ಈಗ ಊಟ ಮಾಡೋದು.
ಖರೆ ಹೇಳ್ತೀನಿ ಫ್ರೆಂಡ್ಸ್, ಇವನ್ ದಿನಗಳನ್ನ ಕಳೀಲಿತ್ತೀನಿ ಅಲ್ರಿ, ನಾ ಜಿಂದಗಿದಾಗ ಎಂದೂ ಮರೆಯಲ್ಲ ನೋಡ್ರಿ.
ನೋಡಿ, ಇದೇ ಇದೇ ಆಗಲ್ಲ ನೋಡು ಮಮ್ಮಿ.
ಖರೇನು.
ನಾ ಕಾರ್ಟೂನ್ ಬಿ ತೋರಿಸ್ತೀನಿ ಮಮ್ಮಿಗೆ, ನಾ ಉಲ್ಟಾ ಕಾರ್ಟೂನ್ ತೋರಿಸ್ತೀನಿ. ಮಮ್ಮಿನ ಆಗಲ್ಲ.
ಎಲ್ಲ ಇದ್ದಾಗ ಎಲ್ಲರೂ ಬರ್ತಾರ ಅಂತಾರಲ್ರಿ. ಈ ಟೈಮ್ನಾಗ ನೋಡ್ರಿ, ಎಲ್ಲರೂ ತಮ್ಮ ತಮ್ಮದ್ ನೋಡ್ಕೊಳಕತ್ತಾರ, ನಂದು ಯಾರನ್ನೂ ನೋಡಲಾಗ್ಯಾರ.
ನಾವು ನೋಡಲಾಗಿವಿ.
ಬರ್ತದ.
ನಾವು ನೋಡಲಾಗಿ, ಪಪ್ಪ ನೋಡಲಾಗ್ಯಾರ.
ಏ ನೀವು ಭಾಳ ನೋಡ್ಲತ್ತೀರಿ, ನಿಮ್ಮಷ್ಟು ಯಾರು ನೋಡ್ತಾರೆ ನೋಡೋಣ.
ಯಾವ ಮಮ್ಮಿ ಸುಮ್ ಸುಮ್ಮ ಹೆಂಗ ಅಂತ ನೋಡ ಮತ್ತ.
ಚಂದೆ ನೋಡ್ಲಕತ್ತೀರಂತ ಹೇಳಕತ್ತೀನಿ ನಾ ಏನ.
ಪಪ್ಪ ಬಿ ರೊಕ್ಕ ಗಳಿಸ್ತಾರ, ನಾ ಬಿ ಎಲ್ಲ ಮಾಡ್ತೀವಿ, ನೀ ಬರೀ ಅಡಿಗೆ ಮಾಡ್ತಿ. ಇದು ಬಿ ಮಾಡಲಾಗ್ಯದ. ನಾ ಬ್ಯಾಡ ಅಂದಿದ್ವು ಅಂದ್ರ ಬಿ ಮಮ್ಮಿ ಮಾಡ್ಯಾಳ.
ಆದ್ರೆ ಎಲ್ಲರೂ ಭಾಳ ಹುಷಾರಾಗ್ಬಿಟ್ಟಾರ ಈಗ. ಇನ್ನು ಮುಂದೆ ನಾನು ಹುಷಾರಾಗ್ತೀನಿ ಅಂತ, ಯಾಕಂದ್ರೆ ವಿಡಿಯೋ ಎಲ್ಲರೂ ನೋಡ್ತಾರಲ್ಲ.
ಅರೆ, ಎಷ್ಟು ಮ್ಯಾಲದ ಅದು.
ನೋಡ್ರಿ, ಈಗ ಇಷ್ಟು ಬಟ್ಟೆ ಹಾಕಿ ನೋಡ್ರಿ ಇಲ್ಲಿ ಫುಲ್ ತೆಳಗ ಮ್ಯಾಗ ಇಲ್ಲಿ, ಮತ್ತಂದ್ರೆ ಆ ಕಡೆ ಸೈಡ್ ಎಲ್ಲ ಕಡೆ ಬಟ್ಟೆ ಹಾಕೀನ್ರಿ ಈಗ. ಇವ್ರು ಒಟ್ಟು ಇಷ್ಟು ಕಚ್ಚಾಡ್ತಾರೆ, ಇಷ್ಟು ಸಾಕು ಮಾಡ್ತಾರೆ, ಒಂದೊಂದು ಸಲ ಭಯಂಕರ ಸಾಕು ಮಾಡ್ತಾರೆ. ನೋಡ್ರಿ, ಈಗ ಊಟ ರೆಡಿ ಆಗ್ಯದ, ಬರ್ರಿ ಈಗ ಊಟ ಮಾಡಮ್ಮಿ. ಊಟದಾಗ ಏನದ ಅಂದ್ರೆ ಬಿಸಿ ರೈಸ್ ಮಾಡೀನ್ರಿ, ಮತ್ತಂದ್ರೆ ನೋಡ್ರಿ ಈಗ ಬ್ಯಾಳಿ ಸಾರು ಮಾಡೀನ್ರಿ, ತೊಗರಿ ಬೇಳೆ ಸಾರು ಮಾಡೀನಿ ನೋಡ್ರಿ ಈಗ.
ತೊಗರಿ.
ನಮ್ಮ ಕಡೆನೂ ತೊಗರಿ ಬೇಳೆ ಅಂತೀವಿ.
ನಾವೇನು ತೊಗರಿ ತಿಂತೀವಲ್ಲ.
ತಿನ್ನೋದು, ಉಣೋದು, ಮಕ್ಕೋದು, ಇವು ಮೂರೇ ಕೆಲಸ ಅವ ರೀ ನಮ್ಗೆ, ಮತ್ತೇನು ಕೆಲಸ ಇಲ್ಲ.
ನಾರೇ ಹಂಗೆ ಮಾಡಲ್ಲ ನೋಡ್ರಿ, ನಾವು ಓದ್ಕೋದು.
ಏ, ನೀ ಭಾಳ ಒಳ್ಳೆ, ನೀ ಭಾಳ ಹುಷಾರಿದ್ದೀನಿ, ನಿನ್ನಷ್ಟು ಹುಷಾರು ಯಾರು ಇಲ್ಲ.
ನಾರೇ ಸಣ್ಣದ ಹಿಂಗಿದ್ದ.
ಆರತಿ ಮಮ್ಮಿ ಫೋನ್ ಮಾಡಿದ್ರಿ ಊಟ ಮಾಡೋ ಟೈಮ್ನಾಗೆ, ಊಟ ಯಾಕೆ ತಗೊಳಕ್ ಬರಲಿಲ್ಲ ಇವತ್ತು? ನಾ ಅಂದೆ, ಇಲ್ಲಪ್ಪ, ನಾ ಮನೆಗೆ ಮಾಡೀನಿ ಸುಮ್ಮನೆ ಪಾರ್ ಅದು ಸಣ್ಣದದ, ಆಕಿನೂ ಪರಿಶಾನ್ ಮಾಡ್ತಾರೆ. ನಾನು ಅನ್ನ ಸಾರು ಮಾಡಿ ಉಂಡಿವಿ, ಇಲ್ಲ ನಾ ಚಪಾತಿ ಪಲ್ಯ ಮಾಡಿದ ಬರ್ಬೇಕಿತ್ತಿಲ್ಲ ಅಂದ್ರು. ಅಂದೆ, ಇಲ್ಲವ ಮಾಡಿವಿ, ಇರ್ಲ ಬಿಡು ಅಂತಂದ. ನಾವು ಅದೇ ಅನ್ನ ಸಾರು ಉಂಡಿವ್ರಿ.
ಸುಮ್ಮ ಒಂದು ಸ್ವಲ್ಪ ಮಕ್ಕೋತೀನಿ, ಯಾಕಂದ್ರೆ ಜ್ವರ ಒಂದು ಬಂದದ, ಮೈ ಫುಲ್ಲ ಹಿಂಗೆ ಶೇಕ್ ಶೇಕ್ ಆಗ್ಲಕತ್ತದ ರೀ. ನಾವು ನನಗೆ ಫಸ್ಟ್ ಟೈಮ್ ಹಿಂಗೆ ಮಿಸ್ಕ್ಯಾರೇಜ್ ಆಗಿದ್ರಿ. ಮಿಕ್ಕುಂದಾದ್ಬೇಕು ನಮ್ಗೆ ಒಟ್ಟ ನಿಂತಿದ್ದಿಲ್ಲ ರೀ, ಏನೂ ಇದ್ದಿದ್ದಿಲ್ಲ. ನಾವು ಏನೂ ಫ್ಯಾಮ್ಲಿ ಪ್ಲ್ಯಾನೇ ಮಾಡಿದ್ದಿಲ್ಲ ರೀ ನಾವು ಒಟ್ಟ. 11 ವರ್ಷ ಆದ್ಮೇಲೆ ಸಡನ್ಗೆ ಹಂಗೆ ನಿಂತದ, ಇಷ್ಟೆಲ್ಲ ಆಗ್ಯದ. ಅಲ್ಲಿ ಏನು ಪಾಟ್ ಮ್ಯಾಗ ಕೂತ್ಕೇಸಿ ಬಟ್ಟೆ ಹಿಂಡೇನಲ್ರಿ, ತೊಡಿಗಳು ಹಿಂಗೆ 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 ನಡ್ಗಕತ್ತವ್ರಿ ನಾನು ರೀ. ಒಟ್ಟ ಕೆಲಸ ಮಾಡಂದ್ರೆ ಬಾಡಿ ಒಟ್ಟ ಇದು ಏನಂತಾರೆ, ಹಿಂಗೆ ಸಪೋರ್ಟ್ ಮಾಡಲ್ಲಾಗ್ಯದ್ರಿ ಒಟ್ಟ. ಸ್ವಲ್ಪ ಈಗ ಇಲ್ಲಿ ನೋಡ್ರಿ, ಒಟ್ಟು ಈಗ ಮಿಕ್ಕು ಚಿಕ್ಕು
ನನ್ನ ಕಾಪಿ ತಗೊಂಡೆ.
ಭಾಳ ಪರೇಶಾನ್ ಮಾಡಕತ್ತೀರಿ. ಈಗ ಅದಕ್ಕೆ ಹಂಗೆ ಏನು ನಾ ಏನು ಮಾಡ್ತೀನಿ, ಹೊಟ್ಟಿನೂ ನೋಡ್ರಿ, ನನ್ನ ಹೊಟ್ಟೆ ಭಾಳ ಅಂದ್ರೆ ಭಾಳ ಉಬ್ಬ ಬಿಟ್ಟದ್ರಿ ಫ್ರೆಂಡ್ಸ್. ಹೊಟ್ಟಿನೂ ಬುಕ್ಕು ತ್ರಾಸ ಕೊಡ್ಲಕತ್ತದ ನನಗೆ. ಮತ್ತೆ ಒತ್ತಾಟೆ ಸಂತೋಷ ಬಂದ್ಬೇಕು ಏನು ಮಾಡ್ತೀರಿ, ಹೋಗಿ ಕೇಸಿಂದ ಅಲ್ಟ್ರಾಸೌಂಡ್ ಅವ್ರು ನಮಗೆ ಇನ್ನೊಂದು ಅಲ್ಟ್ರಾಸೌಂಡ್ ಮಾಡ್ಕೊಂಬ ಅಂದಾರಿ. ಎಲ್ಲ ಕ್ಲಿಯರ್ ಆದ ಬಳಿಕ ಇನ್ನೊಂದು ಅಲ್ಟ್ರಾಸೌಂಡ್ ಮಾಡ್ಕೊಂಬರ್ರಿ, ಒಂದ್ಸಲ ಚೆಕ್ ಮಾಡ್ತೀವಿ, ಏನಾರ ಒಳಗೆ ಏನೇ ಹೊಟ್ಟೆಗೆ ಏನ್ರಿ ಉಳ್ದದ ಏನು ಏನು ಸುದ್ದಿ ಅಂತ ಕೇಸಿ ಏನಾರ ಅಂದಾರ. ಸಂತೋಷ್ ಬಂದ್ಬೇಕು ಹೋಗಿ ಕೇಸಿ ನಮ್ಮ ಅಲ್ಟ್ರಾಸೌಂಡ್ ಅದು ಮಾಡಿ ತೋರಿಸಿ ಮಾಡಿ ಕ್ಲಿಯರ್ ಮಾಡ್ಕೊತೀವಿ ರೀ. ಆರತಿ ಭಾಬಿನೂ ಅಲ್ಲತ್ತಿರು, ನೀ ಬೊಕ್ಕುಳೆ ನಾಜೂಕಿದಪ್ಪ, ಇಷ್ಟು ನೀ ಇಷ್ಟು ಸೆನ್ಸಿಟಿವ್ ಇದ್ದರೆ ಹ್ಯಾಂಗೆ ಅಂಬಿಕಾ, ಹ್ಯಾಂಗೆ ನಡೀತದ ಅಂತಂದು. ನನಗೆ ಒಟ್ಟು ತ್ರಾಸೇ ತಳ್ಕೋದಾಗಲ್ಲ ನೋಡ್ರಿ ಫ್ರೆಂಡ್ಸ. ಏನು ಮಾಡಮ್ರಿ, ನಮ್ಮ ಅವ್ವಪ್ಪ ಇಷ್ಟು ನಾಜೂಕ್ನಿಂದ ಬೆಳೆಸ್ಯಾರ, ನಾವು ಏನು ಮಾಡಮ್ರಿ. ಆದ್ರೆ ಇನ್ನೊಂದು ಮಾತು ಏನಂದ್ರೆ ಗೊತ್ತದ ರೀ, ಅವ್ವಪ್ಪ ನಂಗೆ ಯಾರೂ ಆಗಲ್ಲ ನೋಡ್ರಿ ಫ್ರೆಂಡ್ಸ್. ಎಷ್ಟ್ಯಾಕೆ ಅವ್ರಿಗೆ ನಾವು ಜಗಳ ಆಡಮ್, ಬೈಯಮ್, ಏನ್ಯಾಕ ನಾಮಿ. ಅದಕ್ಕೆ ಮೊದಲೇ ಮೊದಲಿನಿಂತೆ ಬಂದಾರ, ಅವ್ವ ಅಪ್ಪ ಆದಂಗೆ ಯಾರು ಯಾರಿಗೆ ಆಗಂಗಿಲ್ಲ. ಎಷ್ಟು ಪ್ರೀತಿ ಮಾಡಿದ್ರೆ ಭೀ, ಎಷ್ಟು ಮಾಡಿದ್ರೆ ಭೀ, ಎಷ್ಟು ಮ್ಯಾಗ ಒಯ್ದು ಇಟ್ರೆ ಭೀ, ಎಲ್ಲರೂ ಎಲ್ಲಿ ಇಡ್ತಾರ ಅಲ್ಲೇ ಇಟ್ಟರೆ ಚಂದ ಕಾಣಿಸ್ತದಂತ ಅನ್ನಿಸ್ತದ. ಏನು ಹೇಳಪ್ಲೇ ಇಲ್ರಿ. ಈಗ ನಾ ಯಾರಿಗೆ ಏನೂ ಹೇಳಂಗಿಲ್ಲ. ನಾ ಏನ್ರಿ ಅಂದ್ರೆ ಅತಿ ಆಗ್ಬಿಡ್ತದ, ಮತ್ತಿನ್ನ ಮತ್ತದು ನನಗೆ ಉಲ್ಟಾ ಆಗ್ತದ, ಏಕಿ ಹಿಂಗಂತಾಳ ಹಂಗಂತಾಳ ಅಂತ ಗೆಸಿನ. ನಿಮ್ಮ ಮನೆ ಹೆಂಗೆ ಅದಲ್ರಿ ಹಾಗೆ ಅದ ಎಲ್ಲ ನಮ್ಮ ಮನ್ಯಾಗನು ಅಟ್ಟೆ. ಒಬ್ಬೊಬ್ರು ಹೇಳ್ಕೊತಾರೆ, ಒಬ್ಬೊಬ್ರು ಹೇಳ್ಕೊಲ್ಲ. ಅದಕ್ಕೆ ನಾ ಯಾಕೆ ಹೇಳ್ಕೊಲ್ಲ ಅಂದ್ರೆ, ಯಾಕಂದ್ರೆ ನಮ್ದು ಲವ್ ಮ್ಯಾರೇಜ್ ಅದಲ್ರಿ. ಮಾಡಿದ್ರು ಮಾರಾಯ ಅಂತ ಗಾದೆ ಮಾತದ ಇಲ್ರಿ ಕನ್ನಡದಾಗ. ಎಂಥ ಕಷ್ಟ ಬರಲಿ, ಎಂಥ ಸುಖ ಬರಲಿ, ಎಂಥ ಜಗಳ ಆಗಲಿ, ಏನ್ಯಾಕಾಗಲಿ, ಹೊಡಪಟ್ಟಾಗಲಿ, ಮಣ್ಣಾಗಲಿ, ಸುಡಗಾಡಾಗಲಿ, ಗಪ್ಪಾಗಿ ನುಂಗಿ ಸುಮ್ಮ ಗಪ್ಪಾಗಿ ಕುಂದಿರ್ಬೇಕು. ಯಾಕಂದ್ರೆ ಯಾರಿಗೇನು ಹೇಳಪ್ಪಿಲ್ಲ. ನೀ ಮಾಡಿದಿ, ನೀವು ನಮಗೇನು ಹೇಳ್ತಿ? ಯಾಕಡೆ ಯಾರಿಗೇನು ಹೇಳಿದ್ರೆ ಭೀ ನಮಗೇನು ಹೇಳ್ತವ, ನಿಂದು ನೀನು ನೋಡ್ಕೊ, ನಮಗೇನು ಹೇಳಕ್ಕೆ ಬರಬೇಡ. ಹಿಂಗಾಗ್ಯದ ಅಂತ ಇವ್ರಿಗೂ ಹೇಳಪ್ಪಿಲ್ಲ, ಅವ್ರಿಗೂ ಹೇಳಪ್ಪಿಲ್ಲ, ಯಾರಿಗೂ ಹೇಳಪ್ಲೇನೇ ಇಲ್ಲ.
ಹೊಂಟಾರ ಸಂತೋಷ್ ಅವ್ರು ಭೀ ನಾಳೆಗೆ ಹೊಂಟಾರ್ರಿ. ಅವ್ರದ್ದು ಎಲ್ಲ ಕೆಲಸ ಪಿಲ್ಸ ಎಲ್ಲ ಹೊಸ ಜಾಯ್ನಿಂಗ ಎಲ್ಲ ಹೊಸ ಜಾಗ ಏನ ಟ್ರೈನಿಂಗ ಅದು ಇದು ಎಲ್ಲ ಅವ್ರದ್ದು ನಡ್ದದ. ಅದ್ರಾಗ ಅವನಿನೂ ಫುಲ್ ಜ್ವರ ಬಂದ್ಬಿಟ್ಟವ ಟೆನ್ಷನ್ ಆಗಿ. ಪ್ರೀತಿನೂ ಗುಲ್ಬರ್ಗ ಹೋಗ್ತೀನಲ್ಲತ್ತಿದ್ದ. ಗುಲ್ಬರ್ಗ ಹೋಗಿ ಮತ್ತೆ ಈ ಕಡೆ ಬರ್ತೀನಿ. ಗಾಡಿ ಅದು ಹಚ್ಚಿ ಮನೆ ಸ್ಕೂಟಿ ಅದಲ್ರಿ, ಸ್ಕೂಟಿ ಎಲ್ಲ ಹಚ್ಚಿ ಮಾಡಿ ಬರ್ತೀನಿ ಅಂಬಿಕಾ ಅಲ್ಲತ್ತಿದ್ದ. ಮಧ್ಯಾಹ್ನ ಫೋನ್ ಮಾಡಿದ್ರು, ಮಧ್ಯಾಹ್ನ ಸಾರಿ ಮುಂಜೆ ಫೋನ್ ಮಾಡಿದ್ರು. ನೋಡಮ್ಮ ಈಗ ಹಚ್ತೀನಿ ರೀ, ಏನು ಮಾಡತ್ತಾರ ಅಂತ ಕೇಳ್ತೀನಿ. ನೋಡ್ರಿ, ನಮ್ಮ ಚಿಕ್ಕು ಮಿಕ್ಕು ಇಬ್ರು ಈಗ ಟ್ಯೂಷನ್ಗೆ ಹೋಗ್ಯಾರಿ. ನಾ ಮಕ್ಕೊಂಡಿದ್ದೆ, ನಂಗೆ ಜ್ವರ ಅಂದ್ರೆ ಜ್ವರ ಹೊಂಟವ್ ನೋಡ್ರಿ ಫ್ರೆಂಡ್ಸ. ಸೊ ಈಗ ನೀರು ಬಂದ, ಅದಕ್ಕೆ ನೀರು ಚಾಲು ಮಾಡಕ್ಕೆದ್ದೀನಿ ಐತಿ. ಟ್ಯೂಷನ್ಗೆ ಹೋಗಿ ಈಗ ಅವ್ರು ಬರೋದೇ ಟೈಮಿಗೆ ಸುಮ್ಮ ಒದ್ದಾಡ್ಲಕತ್ತಿದ್ರಿ. ಸಂತೋಷ್ ಅವರು ಊರಿಗೆಲ್ಲ ಗಾಡಿ ಅದು ಎಲ್ಲ ಪಾರ್ಸಲ್ ಮಾಡಿದಾರಂತ ಅವ್ರು ಹೊಂಟೀನಿ ಅಂತಂದರು. ಯಾಕಲ್ಲಪ್ಪ ಅಂತಂದೆ. ಇಲ್ಲಿ ನೋಡೋರು ಎದ್ದು ಅವ್ರು ಆಟ ಆಡಿ ಈಗ ಊನು ಕೊಡೆಲ್ಲ ಇಲ್ಲೆಲ್ಲ ಒಕ್ಕಾಟ್ಕೆ ಸಿಂಡ ಹೋಗ್ಬಿಟ್ಟಾರ ಅವ್ರು. ಐತಿ ಈಗ ಬರ್ತಾರೆ ಈಗ ಸ್ವಲ್ಪ ಹೊತ್ತಿಗೆ ಅವ್ರು ಭೀ. ತುಂಬ ಮಕ್ಕೊಂಡ್ಬಿಟ್ಟಿದ್ದು ನೋಡ್ರಿ ನಾ ಭೀ. ಬೆಡ್ಶೀಟ್ ಗಿಡ್ಶೀಟ್ ಎಲ್ಲ ಚೇಂಜ್ ಮಾಡಿಬಿಟ್ಟಾರೆ. ಸಂತೋಷ್ ಬಂದ ಬಳಕ ಇವೆಲ್ಲ ಒಗೆಯೋದು ತೊಳೆಯೋದು ಕಾರ್ಯಕ್ರಮ ಆಗ್ತದೆ. ನನ್ನ ಕೈಲೇರೆ ಏನೂ ಆಗಲ್ಲ ರೀ ಈಗ. ಇವ್ರು ನೋಡ್ರಿ ಇಲ್ಲಿ ಆಟ ಆಡಕತ್ತಾರ ನೋಡ್ರಿ ಈಗ ಟ್ಯೂಷನ್ನಿಂದ ಬಂದೀಗ. ಚಿಕ್ಕು ಮಿಕ್ಕು ಚಿಕ್ಕು ಅಲ್ಲಿ ನೋಡ್ರಿ ಅವರು. ಮ್ಯಾಗ್ ಬರ್ರಿ ಇಬ್ರು, ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ.
देखो अभी आएंगे।
बैटिंग चलेगी जब तक आउट नहीं हो जाता।
आजा ऊपर आजा ಚಿಕ್ಕು.
ನೋಡಿ ಫ್ರೆಂಡ್ಸ್, ಮೆಕ್ಕಿ ಮಮ್ಮಿ ಕಾಲ್ ಬಿತ್ಲತ್ತ ನೋಡ್ರಿ.
ಇಬ್ರು ಒಂದೊಂದು ಮಾಡಕತ್ತಾರೆ, ಇಬ್ರು ಕೆಲಸ ಮಾಡಕತ್ತಾರೆ. ಸಾವ್ಕಾಸ್ ಮಮ್ಮ ಬ್ಯಾನಿ ಅವ್ನಿಗೆ ಸಾವ್ಕಾಸ್ ಸಾವ್ಕಾಸ್ ಅಂದ್ರೆ ಹೆಂಗೆ ಮಾಡ್ತಾರೆ ನೋಡ್ರಿ ಅವ್ನು.
ನಾ ಓದ್ಲತ್ತಿದ್ ನೋಡ್ರಿ, ಅವ ಬಿ ನಾ ಬಿ. 22, 44, 66,
45, 46, 47, 48, 49.
110, 130, 130.
ಚಿಕ್ಕು ಮಿಕ್ಕು ಇಬ್ರು ಓದ್ಲತ್ತಾರ ನೋಡ್ರಿ ಈಗ.
130. Bye bye bye, मन में मन में मन में मन में बाय <laughs> डरा दिया।
100, 110, 132, 154, 170.
ಒಂದೊಂದು ಸಲ ಇಷ್ಟು ಜಗಳ ಆಡ್ತಾರೆ, ಒಂದೊಂದು ಸಲ ಇಷ್ಟು ಪ್ರೀತಿ ಮಾಡ್ತಾರೆ ಇಬ್ಬರು ಒಬ್ರಿಗೊಬ್ಬರು, ಏನು ಕೇಳಬಾರ್ದು.
ಅಲ್ಬಿಟ್ಟು ಅಷ್ಟೇ ಒಂದು ಕೇಳಿ ಕೊಟ್ಟಿನಿ, ಆಗಲ್ಲ ಆಗ್ಯದ ಪಾಪ. ಏ, ಇಷ್ಟು ಫಾಸ್ಟ್ ಮಾಡ್ಲತ್ತನ, ಫಾಸ್ಟ್ ಮಾಡತ್ತನಪ್ಪ. ಇಷ್ಟು ನನಗೆ ಬರೋದು ನನಗೆ ಒಂದು ಇಲ್ಲಾಂದ್ರೆ ಡಿವೈಡ್ ಬರ್ತಾವಪ್ಪ. ನಂಗೆ ಮೊದಲು ಭಾಳ ಭಾಳ ಬರ್ತೀವಿ ಅಂದ್ರೆ 5 ತನಕ ಬರ್ತೀವಿ, ಅದಕ್ಕಿಂತ ಜಾಸ್ತಿ ಬರ್ತಿದ್ದೆ ನನಗೆ.
ಅಣ್ಣ ಹೇಳ್ಕೊಡ್ತಾನೆ ಮತ್ತು ಅಣ್ಣಗೆ thank you ಹೇಳಬೇಕು, ಜಗಳ ಆಡಬಾರ್ದು. ನೋಡಿ ಹೆಂಗೆ ಮಾಡ್ತಾನೆ.
नहीं, इसके मार्क्स काटूंगा मैं, इसके मार्क्स तूने ये जो घुसा है अंदर, वो क्या है?
ನೋಡ್ರಿ, ನಾವೀಗ ಊಟ ಮಾಡಕತ್ತೀವಿ ನೋಡ್ರಿ. ಊಟದಾಗ ಆರತಿ ಭಾಬಿ ಚಪಾತಿ ಕೊಟ್ಟು ಕಳ್ಸ್ಯಾಳ, ಮತ್ತಂದ್ರೆ ಘೀ ಹಚ್ಚಿನ ದಾಲ್ ಮಾಡ್ಯಾಳ ಅಂತ ಅದು ಕೊಟ್ಟಾಳ ಟಿಫಿನ್ದಾಗ. ನಾವು ಮಾಡಿದ ಒಂದು ಸ್ವಲ್ಪ ಬ್ಯಾಳಿ ಸಾರು ಅದ, ಮತ್ತಂದ್ರೆ ಅನ್ನ ನೋಡಿ ಫುಲ್ ಕಿಚಡಿನೇ ಆಗ್ಬಿಟ್ಟಿದೆ. ಇಟ್ಟು ಕಸಿಂದ ಕೆಲಸ ಮಾಡ್ಕೋತ ಕೂತಿದ್ದೆ, ನೋಡೇ ಇಲ್ಲ. ಮತ್ತಂದ್ರೆ ಮಜ್ಜಿಗೆ ಅದಾವ್ರಿಬ್ರು, ಅನ್ನ ಮಜ್ಜಿಗೆ, ಮತ್ತಂದ್ರೆ ಈಗ ಚಪಾತಿ ಅನ್ನ ಅದ ನೋಡ್ರಿ. ಇದು ಇಷ್ಟೇ ಊಟ ಅದ. ಬರ್ರಿ ಈಗ ಊಟ ಮಾಡಮ್ಮ.
ನೋಡಿ ಫ್ರೆಂಡ್ಸ್, ನಮ್ಮ ಮೂರು ಮಂದಿ ಪ್ಲೇಟ್ ನೋಡ್ರಿ. ಯಪ್ಪು, ಮೆಕ್ಕಿ ನೋಡ್ರಿ ಹೆಂಗಾಗ. ಮೆಣ್ಸಿಕಾಯಿ ಐತ್ರಿ, ಮೆಣ್ಸಿಕಾಯಿ ಕೈಯಾಗ ಹಾಕೊಂಡು.
ಫಿಂಗರ್. ಏ, ಏನು ಮನುಷ್ಯ ಅದ? ಏ, ಖರೆ ಮನುಷ್ಯ ಅದ. Hip hip hurray, hip hip hurray.
ಊಟ ಮಾಡತ್ತೀವಿ, ಬರ್ರಿ ಊಟ ಮಾಡಮೆ. ಮೂರು ಜನ ಪ್ಲೇಟ್ ಹಚ್ಚಿನ್ರಿ.
बाजरे की रोटी जैसी लग रही है, पता नहीं बाजरे की रोटी। ಸೊ ನೋಡಿ ಗೈಸ್, ನಮ್ಮ ಅಣ್ಣ <laughs> ನಮ್ಮ ಅಣ್ಣ ಈಗ ಬಾಂಡೆ ಎಲ್ಲ ತಿಕ್ಲತ್ತನ.
ಫ್ರೆಂಡ್ಸ್, ಭಾಂಡೆ ತಿಕ್ಕಮ್ಮಿ.
ನಾ ಸಂಜೆ ಈಗ ಮಮ್ಮಿ, ಈಗ ನಮ್ಮ ಅಣ್ಣ ತಿಕ್ಲತ್ತನ.
ಆಸಿಡ್.
ಚಂದದ ಆಸಿಡ್.
ಕುಡಿ.
ಇಲ್ಲಿ ಎಲ್ಲ ಬಟ್ಟೆ ಅವ, ನಿಮಗೆ ಕಾಣಿಸ್ತಿರ್ಬೇಕು ಸ್ವಲ್ಪ ಸ್ವಲ್ಪ. ಅದು ನಮ್ಮ ಪ್ಯಾಂಟ್ ಅದ ಬ್ಲೂ ಕಲರ್ದು, ಅದೆಲ್ಲ ನಾ ತೊಗೊಂಬಂದಿದ್ನಿ. ಪೇಷಂಟ್ ಇಲ್ಲದ ಮುಕ್ಕೊಂದದ. ಈಗ ಗ್ಲುಕೋಸ್ ಹಚ್ತೀನಿ. ಕೈ ಇಡು.
ನೋಡ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಎಂಡ್ ಮಾಡಕತ್ತೀವಿ.
अबे यार।
ಅಗರಬತ್ತಿ
यहाँ पे है माचिस।
ಊಟ ಆಯ್ತು, ಎಲ್ಲ ಆಯ್ತು, ಆಟ ಆಡೋದ್ನು ಆಯ್ತು ಅವ್ರದ್ದು, ಎಲ್ಲಾನು ಆಯ್ತು, ಕೆಲಸನೂ ಆಯ್ತು.
अंदर
ಇವರಿಬ್ರು ಅಲ್ಲಿ ಮ್ಯಾಗ ಮಕ್ಕೋತಾರ, ಈಗ ನಾ ಇಲ್ಲಿ ಮಕ್ಕೋತೀವಿ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಮಚ್ಚ.
ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ ಅಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡಕತ್ತೀನಿ ರೀ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.